ದಿನಾಂಕ ಇಪ್ಪತ್ನಾಲ್ಕು ನವೆಂಬರ್ ತಿಂಗಳಲ್ಲಿ ಅರ್ಲಿ ಮಾರ್ನಿಂಗ್ ನಮ್ಮದು Gadag police team led by ನಮ್ಮ ಚಾರ್ಲಿ ಗರಗ್ ಮತ್ತು ನಮ್ಮ ಪಿ ಎಸ್ ಐ ಸಿದ್ದರಾಮ್ ಭಾಳ ಒಂದು ಯಶಸ್ವಿ ಆಪರೇಷನ್ ಮಾಡಿದರು. ಇಲ್ಲಿ ನಮಗೆ ಮೂವತ್ತು ಸಾವಿರ litre ninety five percent purity alcohol ಸಿಕ್ಕಿತ್ತು. ಅದಾದಮೇಲೆ ನಾವೇ ಎಲ್ಲ ಅಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿದೆ, ಇದು ಅಷ್ಟು ಸಾಕಿಲ್ಲ, ಇದು ಒಂದು ನೆಕ್ಸಸ್ ಇರ್ಬೋದು. ಮತ್ತು ತಾವು ಮಾಧ್ಯಮಗಳು ಮಿತ್ರರು ಕೆಲವು ಪ್ರಶ್ನೆ ಕೇಳಿದೆ, ಸರ್ ಎಲ್ಲಿಂದ ಬರ್ತಿತ್ತು, ಯಾ ಏನಾಗ್ತಿತ್ತು. ಸೊ ಅದರ ಪ್ರೋಸೆಸ್ಸಲ್ಲಿ ನಾವೇ ಟೆಕ್ನಿಕಲ್ ಅನಾಲಿಸಿಸ್ ಸ್ಟಾರ್ಟ್ ಮಾಡಿದೆ. ಟೆಕ್ನಿಕಲ್ ಅನಾಲಿಸಿಸ್ ಮಾಡಾದ್ಮೇಲೆ ಅವರು ಭಾಳ ಇಂಟೆಲಿಜೆಂಟ್ ಇದ್ದರು ಇಬ್ಬರು ಆರೋಪಿಗಳು, ಸಜೀವ್ ಮತ್ತು ಜಾಯ್. ಮತ್ತು ನಮಗೆ ಬಂದು ಭಾಷೆ ಪ್ರಾಬ್ಲಮ್ನು ಬಂತು, ಅವರಿಗೆ ಕನ್ನಡ ಬರಲ್ಲ, ಅವರು ಇಬ್ಬರು ಮಾತು ಮಲಯಾಳಿ. ಬಟ್ ಕೆ ನಮ್ಮ ಆಫೀಸರ್ಸ್ ನಮ್ಮ ಶಿವಾನಂದ್ ಮತ್ತು ನಮ್ಮ ವಿನೋದ್ ಇಬ್ಬರು ಒಂದು ಲೀಡರ್ಶಿಪ್ ರೋಲ್ ತಗೊಂಡಾದ್ಮೇಲೆ ನಮ್ಮ ಲೋಹಾರ್ ಚಾ ಇನ್ಸ್ಪೆಕ್ಟರ್ ಮತ್ತು ಸಿದ್ದರಾಮ್ ಸಬ್ ಇನ್ಸ್ಪೆಕ್ಟರ್ ಜೊತೆಗೆ ಒಂದು ಎರಡು ಮೂರು ಟೀಮ್ ಮಾಡಿಸಿ ಅಲ್ಲಿ ಒಂದು ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದೆ. ಟೆಕ್ನಿಕಲ್ ಅನಾಲಿಸಿಸ್ ಮಾಡಾದ್ಮೇಲೆ ನಮಗೆ ಇನ್ನೂ ಲೀಡ್ ಸಿಗುತ್ತೆ. ಆ ಲೀಡ್ ಬೇಸಿಸ್ ಮೇಲೆ ಮೇರೆಗೆ ನಮಗೆ ನಾವು ಇವರಿಗೆ ಕಸ್ಟಡಿ ತಗೊಳ್ತೀವಿ. ಕಸ್ಟಡಿ ತಗೊಂಡಲ್ಲಿ ಅವರು ಮತ್ತೆ ಹೇಳ್ತಾರೆ, ಸರ್ ಹಾಂ ಸರ್ ಅಲ್ಲಿ ಗಾಂಜಾ ಇರ್ಬೋದು. ಅದರ ಬೇಸಿಸ್ ಮೇಲೆ ಇಲ್ಲಿ ನಾವೇ ನಮ್ಮ ಮ್ಯಾಜಿಸ್ಟ್ರೇಟಿಂದ ಆಸ್ ಪರ್ ಪ್ರೊಸೀಜರ್ ವಾರಂಟ್ ತಗೊಂಡು ಬ್ಯಾಂಗ್ಳೂರ್ಗೆ ಎರಡು ಟೀಮ್ ಮಾಡ್ಕೊಂಡು ಬಿಟ್ಟಿದ್ದೀವಿ. ಅಲ್ಲಿ ನಮ್ಮ ಪಿ ಎಸ್ ಐ ಗರಗ್ ಸಿದ್ದರಾಮ್ ಮತ್ತು ಪಿ ಎಸ್ ಐ ಅಳ್ನಾವರ್ ಬಸವರಾಜ್, ಅದು ಇಬ್ಬರು ಒಂದೊಂದು ಅಂದರೆ ಸಿ ಕೆಲವು ಕೆಲವು ಸಿಬ್ಬಂದಿ ಇಟ್ಕೊಂಡು ಬ್ಯಾಂಗ್ಳೂರಿಗೆ ಹೋಗಿದ್ದು. ಅಲ್ಲಿ ಹೋಗಿ ನಮಗೆ ಅರೌಂಡ್ ಐವತ್ತೊಂದು ಕೆ ಜಿ ಐವತ್ತ ಒಂದು ಕೆ ಜಿ ಗಾಂಜಾ ಸಿಕ್ಕಿದೆ. ಅದು ತಾವು ಮುನ್ ತಮ್ಮ ಮುಂದೆ ಇದೆ. ಅಲ್ಲಿಂದ ವಶ ಪಟ್ಕೊಂಡು ಮತ್ತು ಇಬ್ಬರು ಅಕ್ಯೂಸ್ಡ್ ರಮೇಶ್ ಮತ್ತು ಜಾನ್ ಪಾಲ್ ಅವ್ರಿಗೇನೋ ನಾವೇ ವಶಕ್ಕೆ ಪಡೆದಿದ್ದೀವಿ. ದಿನಾಂಕ ಐದನೇ ತಾರೀಕಿಗೆ ಇದು ರೇಡ್ ಆಗಿದೆ. ಆದಮೇಲೆ ನಮ್ಮ ಹತ್ರ ಇಪ್ಪತ್ನಾಲ್ಕು ತಾಸು ಒಳಗಡೆ ನಮಗೆ ಅಕ್ಯೂಸ್ಡ್ ಜುಡಿಷಿಯಲ್ ಕಸ್ಟಡಿಗೆ ಪ್ರೊಡ್ಯೂಸ್ ಮಾಡಬೇಕು. ಸೊ ನಿನ್ನೆ ಅವರಿಗೆ ಜುಡಿಷಿಯಲ್ ಕಸ್ಟಡಿನೂ ಆಗಿದೆ. ಈಗ ಇಬ್ಬರು ಆರೋಪಿ ಜೈಲಲ್ಲಿದ್ದಾರೆ. ಮತ್ತು ಅವರೂ ಭಾಳ ಟೆಕ್ನಿಕಲಿ ಏನು ಹೇಳ್ಬೇಕಾ, ಭಾಳ ಟೆಕ್ನಿಕಲಿ ನಾಲೆಜಬಲ್ ಇದ್ದಾರೆ. ಅವರೂ ನಮಗೆ ಜಾಸ್ತಿ ಅವಕಾಶ ಕೊಡಲಿಲ್ಲ. ಆದಮೇಲೇನು ನಮ್ಮ ಆಫೀಸರ್ಸ್ ಮತ್ತು ನಮ್ಮ ಟೀಮ್, ಎಸ್ಪೆಷಲಿ ಟೆಕ್ನಿಕಲ್ ಟೀಮ್ ಮತ್ತು ನಮ್ಮ ಪೊಲೀಸ್ ಸ್ಟೇಷನ್ ಟೀಮ್, ನಮ್ಮ ಸಿಬ್ಬಂದಿ ಯಾರಿದ್ದಾರೆ ಅವರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾನು ನಮ್ಮ ಮೇಲಧಿಕಾರಿಗೆ ನಾಳೇನು ಇವರಿಗೆ ಒಂದು ರಿವಾರ್ಡ್ ರೋಲ್ಗೆ ಕಳಿಸ್ತಾ ಇದ್ದೀನಿ. ಮತ್ತು ಈಗ ನಮ್ಮ ಇನ್ಕ್ವೈರಿ ಇನ್ನೂ ಫರ್ದರ್ ಆಗ್ತಾ ಇದೆ. ಇನ್ನೂ ಎಲ್ಲಿಂದ ಈಗ ನಮ್ಮ ಎಲ್ಲಿಗೆ ಹೋಗ್ತಾ ಇದ್ದು ಅದು ನಮಗೆ ಗೊತ್ತಾಯಿತು, ಯಾಕಂದರೆ ಕೇರಳಕ್ಕೆ ಹೊಂಟಿದ್ರು. ಬಟ್ ಎಲ್ಲಿಂದ ಬರ್ತಾಯಿತ್ತು ಅದು ನಮಗೆ ಇನ್ನೂ ಇನ್ಕ್ವೈರಿ ಮಾಡಬೇಕು. ನಾವೇ ಇನ್ನೂ ಮುಂದೆ.
ಗಾಂಜಾ ಅಲ್ಲೇ ಸಪ್ಲೈ ಮಾಡ್ತೀವಿ ಸರ್?
ಎಷ್ಟು ಮೌಲ್ಯ ಸರ್ ಗಾಂಜಾದು?
ಗಾಂಜಾದು ಮೂಲೆ ಅರೌಂಡ್ ಹದಿಮೂರು ಲಕ್ಷ ಆಗುತ್ತೆ ಸುಮಾರು. ಸೊ ಅಂದರೆ ಹನ್ನೆರಡು ಲಕ್ಷ ಎಂಬತ್ತ ಆರು ಸಾವಿರ ಇದೆ. ಬಟ್ ಬೇರೆ ಬೇರೆ ವ್ಯಾಲ್ಯೂಷನ್ಸ್ ತೊಗೊತಾರೆ. ನಮ್ಮ ವ್ಯಾಲ್ಯೂಷನ್ ಪ್ರಕಾರ ಹದಿಮೂರು ಸಾವಿರ ಹದಿಮೂರು ಹದಿಮೂರು ಲಕ್ಷ ಗಾಂಜಾ ವ್ಯಾಲ್ಯೂಷನ್ ಆಗುತ್ತೆ.
ಸರ್, ಇಲ್ಲಿ ಬೆಂಗಳೂರಲ್ಲೇ ಸಪ್ಲೈ ಮಾಡ್ತಾಯಿದ್ರು ಅಥವಾ ಏನು ಬೇರೆ ಬೇರೆ ಡಿಸ್ಟಿಕ್?
ಅವರು ಮೇನ್ ಬ್ಯಾಂಗ್ಳೂರೇ ಇತ್ತು. ಬಟ್ ಯಾಕಂದರೆ ನಮ್ಮ ಆರೋಪಿ ಸ್ಟಾರ್ಟ್ ಆಗಿತ್ತು, ಅದೇ ಕಾರಣ ನಾವೇ ಅವರಿಗೆ ವಶಕ್ಕೆ ಪಡೆದಿದ್ದೀವಿ.
ಸರ್, ಟೋಟಲ್ ಈಗ ಎಷ್ಟು ಜನ
ಸ್ಪಿರಿಟ್ ಮತ್ತು ಇದರಲ್ಲಿ ಸೇರಿ
ಸ್ಪಿರಿಟಲ್ಲಿ ನಮಗೆ ಇಬ್ಬರು ಅಕ್ಯೂಸ್ ಸಿಕ್ಕಿದ್ರು ಮತ್ತು ಈ ಗಾಂಜಾ ಕೇಸಲ್ಲಿ ನಮಗೆ ಇನ್ನೂ ಇಬ್ಬರು ಅಕ್ಯೂಸ್ ಸಿಕ್ಕಿದ್ದಾರೆ. ಟೋಟಲ್ ನಾಲ್ಕು ಜನ ಆಗಿದ್ದಾರೆ.
ಇನ್ನೂ ಇದ್ದಾರಾ ಸರ್ ಈ ಜಾಲದಲ್ಲಿ?
ಆ, ಇರ್ಬೋದು. ನಮಗೆ ಇನ್ನೂ ಲೀಡ್ ಇದೆ. ನಾವೇ ಅದು ಇಲ್ಲಿ ಡಿಸ್ಕ್ಲೋಸ್ ಮಾಡಲ್ಲ, ಬಟ್ ಆ ಲೀಡ್ ಮೇಲೆ ನಾವೇ ಮತ್ತೆ ಮುಂದೆ ಹೋಗ್ತೀವಿ.
ಬಟ್.